Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರ? ನಾನಂತೂ ಫುಲ್ಲು ಹುಷಾರಿಲ್ಲ. ಟೈಮ್ ಈಗ ಎರಡು ಸಾರಿ ಮೂರುವರೆ ನೋಡಿ, ಮೂರುವರೆ. ಇನ್ನು ಮಲ್ಕೊಂಡಿದ್ದೆ. ಫುಲ್ಲು ಜ್ವರ, ಸುಸ್ತು, ಶೀತ, ಎದ್ದೇಳಕ್ಕೂ ಆಗ್ತಾಯಿಲ್ಲ. ಈಗ ಅಜಯ್ನ ಕರ್ಕೊಂಬರ್ಬೇಕು, ಅದಕ್ಕೆ ಎದ್ದೆ. ಇವಾಗ ಅಮ್ಮ ಟೀ ಮಾಡಿಕೊಟ್ರು, ಟೀ ಕುಡಿದು ಕುತ್ಕೊಂಡಿದ್ದೀನಿ. ಎಷ್ಟು ಏನಾಯ್ತಮ್ಮ? ಫುಲ್ಲು ಮೈ ಕೈ ನೋವು, ಫುಲ್ ಪೇನು, ಸಖತ್ ಪೇನ್ ಆಗ್ತಾಯಿದೆ. ಹೆಂಗೆ ಏನು ಮಾತಾಡೋಕ್ಕಾಗಲ್ಲ, ಏನೂ ಇಲ್ಲ, ಅಷ್ಟು ಪೇನ್ ಆಗ್ತಾ ಇರೋದು. ಬೆಳಗ್ಗೆಯಿಂದನೂ ಕೂಡ ಹಿಂಗೆ ಮಲ್ಕೊಂಡಿದ್ದೀನಿ, ಹಿಂಗೆ ಮಲ್ಕೊಂಡಿದ್ದೀನಿ. ನೋಡಿ ಹಾಸಿಗೆ ಕೂಡ ಹಿಂಗೆ ಹಿಂಗೆ ಮಲ್ಕೊಂಡಿದ್ದೀನಿ ಇಷ್ಟೊತ್ತು. ಹೋಗಿ ಅಜಯ್ನ ಕರ್ಕೊಂಬರ್ಬೇಕು. ಇವತ್ತು ಸ್ಕೂಲಲ್ಲಿ ಡ್ಯಾನ್ಸ್ ಬೇರೆ ಇದೆ ಅಂತ ಹೇಳಿದ್ರು, ಆದರೂ ಹೋಗಿಲ್ಲ, ಏನು ನೋಡೋದಕ್ಕೆ ಹುಷಾರಿಲ್ಲಲ್ಲ, ಹಾಗಾಗಿ ಹೋಗಿಲ್ಲ. ನೋ ಈಗ ಹೋಗಿ ಕರ್ಕೊಂಬರ್ಬೇಕು ಅವನು. ಬಿಡಮ್ಮ, ಹ್ಞೂ ಬಿಸಿ ಇದೀನಾ?
ಬಿಸಿ ನೀನು ತಣ್ಣಗೆಲ್ಲ. ಹ್ಮ್ ಹ್ಮ್
ತಣ್ಣಗಿಲ್ವಾ? ಹ್ಞೂ ಸರಿ, ಜಾಸ್ತಿ ಆಡ್ ಇದು ಮಾಡಬಾರ್ದು. ಸರಿ, ಹ್ಞೂ ಸರಿ ಅಮ್ಮ.
ಸರಿ ಆಯ್ತಮ್ಮ.
ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ, ಓಕೆನಾ? ಬಾಯ್.
ಅಮ್ಮನೇ ಅಜಯ್ನ ಕರ್ಕೊಂಬರಕ್ಕೆ ಹೋದರು. ಮತ್ತು ಇವಾಗ ಅವ್ರು ಬರೋಷ್ಟರಲ್ಲಿ ಭ್ರಮರನ ರೆಡಿ ಮಾಡಬೇಕು. ಹಾಗಾಗಿ ಫಸ್ಟು ನಿಮ್ಮ ಮುಖ ತೊಳ್ಕೊಂಬಿಡಮ್ಮ, ರೆಡಿ ಮಾಡ್ತೀನಿ, ಮತ್ತು ಅಣ್ಣ ನೀನು ರೆಡಿಯಾಗಿ ಟ್ಯೂಷನ್ಗೆ ಹೋಗುವಂತ್ರಿ ಅಂತ ಹೇಳ್ಬಿಟ್ಟು ಅವಳಿಗೆ ಮುಖ ತೊಳ್ಕೊಳಕ್ಕೆ ಹೇಳ್ದೆ. ಪ್ರತಿ ಸಲನೂ ಕೂಡ ನಾವೇ ಎಲ್ಲ ಟೈಮಲ್ಲೂ ಅವ್ರ ಜೊತೆಗಿರೋದಿಲ್ಲ. ಹಾಗಾಗಿ ಚಿಕ್ಕ ಪುಟ್ಟ ಕೆಲಸಗಳ್ನ ಅವ್ರಿಗೆ ಹೇಳಿದರೆ ಅವರು ಕೂಡ ಮಾಡ್ಕೋತಾರೆ. ನಮ್ಗೆ ನೋಡಿ ಇವಾಗ ಹುಷಾರಿಲ್ಲ, ಇನ್ನೂ ಇದಕ್ಕೂ ಹುಷಾರು ಇನ್ನೂ ಫುಲ್ ಸುಸ್ತಾಗಿಬಿಟ್ಟಾಗ ನಾವು ಎದ್ದೇಳೋಕ್ಕೂ ಆಗದೆ ಇರೋ ಟೈಮಲ್ಲಿ ನಮ್ಮ ಮೇಲೇ ಡಿಪೆಂಡ್ ಆಗಿರಬಾರ್ದು ಮಕ್ಕಳು. ಇಂಥ ಚಿಕ್ಕ ಪುಟ್ಟ ಕೆಲಸಗಳನ್ನಾಗಲಿ ಅವರು ಕಲ್ತ್ಕೋಬೇಕಲ್ವ, ಅದಕ್ಕೋಸ್ಕರನೇ ಫೇಸ್ ವಾಶ್ ಮಾಡು ಅಂತ ಎಲ್ಲ ಹೇಳ್ತಿರ್ತೀನಿ. ಅವಳೇ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಳೋದು ಹಾಗೆಲ್ಲ ಮಾಡ್ತಿರ್ತಾಳೆ, ಅದೆಲ್ಲ ಅವಳೇ ಕಲ್ತ್ಕೋತಾ ಇದ್ದಾಳೆ. ಸೊ ಅವಳಿಗೋಸ್ಕರ ಅವಳ ಮೇಲೆ ಅಂದರೆ ನಮ್ಮ ಮೇಲೆ ನಾವು ಡಿಪೆಂಡ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಟ್ಟಿದ್ದೀನಿ. ಇವಾಗ ಅವಳು ಮುಖ ತೊಳ್ಕೊಳೋದಕ್ಕೆ ಮೈಯೆಲ್ಲ ನೆನೆಸ್ಕೋತಿದ್ಲು ಅಂತ ಹೇಳ್ಬಿಟ್ಟು ನಾನೇ ತೊಳಿತಾ ಇದ್ದೀನಿ. ಇನ್ನೂ ಅವಳು ಚಿಕ್ಕವಳಲ್ವ, ಅಷ್ಟೊಂದು ಗೊತ್ತಾಗೋದಿಲ್ಲ, ಆದರೂ ಕೂಡ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೋತಾಳೆ. ಅವಳು ಡ್ರೆಸ್ ಹಾಕ್ಕೊಳೋದಾಗಿರ್ಬೋದು, ಇಲ್ಲ ಅವಳು ಹೇರ್ ಸ್ಟೈಲ್ ಮಾಡ್ಕೊಳೋದಾಗಿರ್ಬೋದು, ಇಲ್ಲ ಅವಳಾಗ ಅವಳೇ ರೆಡಿ ಆಗೋದಾಗಿರ್ಬೋದು, ಎಲ್ಲ ಮಾಡ್ಕೋತಾ ಇರ್ತಾಳೆ. ನನಗೆ ಅದು ಸ್ವಲ್ಪ ಖುಷಿ ಇದೆ, ಯಾಕಂದರೆ ಇವಳು ಜಾಸ್ತಿ ನನ್ನ ಮೇಲೆ ಡಿಪೆಂಡ್ ಆಗಿಲ್ಲ. ಅಜಯ್ ತುಂಬ ಡಿಪೆಂಡ್, ಪ್ರತಿಯೊಂದು ಕೆಲಸನೂ ಕೂಡ ನಾನೇ ಮಾಡಬೇಕು, ಅವ್ನ ಬಟ್ಟೆ ಸಹ ನಾನೇ ತೆಕ್ಕೊಡ್ಬೇಕು ಆ ಥರ. ಬಟ್ ಇವಳು ಹಾಗಲ್ಲ, ಅವಳು ಸೂಟ್ಕೇಸಲ್ಲಿ ಅವಳ ಬಟ್ಟೆ ಇದಾವಂದರೆ ಅವಳೇ ತಕ್ಕೊಂಡು ಅವಳೇ ಹಾಕ್ಕೋತಾಳೆ ಆ ಥರ. ಬಟ್ ಅವನಂದರೆ ಪ್ರತಿಯೊಂದೂ ಕೂಡ ನಾನೇ ಮಾಡಬೇಕು, ಪ್ರತಿಯೊಂದು ಅವನು ಶೂಸ್ ಕೂಡ ನಾನೇ ಹಾಕಬೇಕು. ಒಂದೊಂದು ಸಲ ಅಷ್ಟು ಕಾಡ್ತಿರ್ತಾನೆ ಅವನು.
Hi friends, good morning. ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ತುಂಬ ಸುಸ್ತಾಗ್ತಾಯಿತ್ತು, ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಅಡುಗೆ ಮಾಡಿ ಮಾಡಬೇಕು. ಹಾಲು ಎಲ್ಲ ತಂದಿಕ್ಕಿದ್ದೀನಿ. ಇದು ರಾತ್ರಿ ರೈಸು ಅಮ್ಮ ತೊಳೆಯೋದಕ್ಕಂತ ತೊಗೊಂಡಿದ್ರು, ಹಾಗೆ ಇಟ್ಟಿದ್ದಾರೆ. ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಏನಪ್ಪ?
ಗಣೇಶ ಎರಡು ಕಡೆಗೆ ಈ ಥರದ್ದು ಎರಡಿತ್ತಾ, ಇಲ್ಲೂ ಹಿಂಗೆ ಹತ್ತಿದೆ, ಇಲ್ಲೂ ಹಿಂಗೆ ಹತ್ತಿದೆ.
ಹ್ಞೂ ಹ್ಞೂ ಸರಿ, ಏನಾದರೂ ಒಂದು ಮಾಡ್ತಾನೇ ಇರ್ತಾನೆ. ನಿನ್ನೆ ನೈಟು ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಇವಾಗ ಪರವಾಗಿಲ್ಲ, ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದಿದ್ದಕ್ಕೆ ಸ್ವಲ್ಪ ಪೇನ್ ಕಡಿಮೆ ಇದೆ. ಏನೂ ಅಷ್ಟೊಂದು ಪೇನ್ ಅನಿಸ್ತಾ ಇಲ್ಲ. ನಿನ್ನೆ ಮಾತ್ರ ಏನು ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಸುಸ್ತಾಗ್ತಾಯಿತ್ತು. ಹಾಲು ತೊಗೊಂಬಂದು ಭಾಳ ಹೊತ್ತಾಯಿತು. ಫಸ್ಟು ಹಾಲು ಕಾಯಿಸ್ಬಿಡ್ತೀನಿ. ಹಾಲು ಕಾಯಿಸ್ಬಿಟ್ಟು ಟಿಫನಿಗೆ ಸಾಂಬಾರಿಗೆಲ್ಲ ಜೋಡಿಸ್ಕೊತೀನಿ. ಇವತ್ತು ಶನಿವಾರ, ಶನಿವಾರದ್ದು ಇವತ್ತು ಎರಡು ಸೇರಿ ವ್ಲಾಗ್ನ ಇವತ್ತೇ ಶೇರ್ ಮಾಡ್ತೀನಿ. ಮತ್ತು ಮಕ್ಳಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸು ಅವೆಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಸುಮ್ಮನೆ ಹೊರಗಡೆದೇ ತಂದು ಕೊಡೋದಕ್ಕಿಂತ ಮನೇಲಿ ಒಂದು ಸ್ವಲ್ಪ ಏನಾದ್ರು ಸ್ನ್ಯಾಕ್ಸ್ ಮಾಡಿಟ್ರೆ ಅವರು ಕೂಡ ಇಷ್ಟಪಟ್ಕೊಂಡು ತಿಂತಾರಲ್ಲ, ಅದಕ್ಕೋಸ್ಕರ. ಏನಾಯ್ತಮ್ಮ, ಏನಾಯ್ತಾ?
ಹ್ಞೂ
ಏನಾಯ್ತು? ಹ್ಞೂ ನಿನ್ನೆ ನನಗೆ ಹುಷಾರಿಲ್ಲ. ಟೈಮ್ ಹೆಂಗಿದೆ ಅಂದರೆ, ನಿನ್ನೆ ನನಗೂ ಹುಷಾರಿಲ್ಲ. ಅಜಯ್ ಸ್ಕೂಲಿಗೆ ಹೋಗಿ ಬರಬೇಕಾದ್ರೆ ಬಿದ್ದು ಕಾಲೆಲ್ಲ ಕೆತ್ತಿಸ್ಕೊಂಡು, ತಲೆ ಬಿದ್ದು ತಲೆ ಬಿದ್ದು ಈ ಥರ ತಲೆಗೆಲ್ಲ ಪೆಟ್ಟಾಗಿ ಇಲ್ಲೆಲ್ಲ ನೋಯ್ತತ್ತಿ ಅಂತ ಹೇಳ ಹೇಳ್ತಿದ್ದ. ಇವಾಗ ಕಡಿಮೆ ಆಗೈತಾ ನೋವು?
ಹ್ಞೂ
ನೋವು ಕಡಿಮೆ ಆಗೈತಿ ಈಗ?
ಹ್ಞೂ
ಕಾಲು ಅದೇ ಕಾಲು ಕೆತ್ತೈತಿ, ಎರಡು ಕಡೆನೂ ಕಾಲು ಕೆತ್ತಿದೆ.
ಎರಡು ಕೈ ಇಲ್ಲೂ
ನೋ ಇಲ್ಲ ತಿರುಗು ಈ ಕಡೆ ನೋಡೇ ಇಲ್ಲ. ಓ, ಇಲ್ಲೂ ತೆರ್ಚೈತಿ ಅಪ್ಪು, ಅದಕ್ಕೆ ಉರಿತಿತ್ತು ನಿನಗೆ. ಕಾಲು ಹಿಂಭಾಗದಲ್ಲಿ ಇರುತ್ತಲ್ಲ, ತೊಡೆ ಹತ್ರ ಹಿಂಭಾಗದಲ್ಲೂ ಕೂಡ ತೆರ್ಚೈತಿ. ಅದು ಹೆಂಗೆ ಬಿದ್ದಿದೋನೋ ಆ ದೇವ್ರಿಗೆ ಗೊತ್ತು. ಹಾಂ, ಹೆಂಗೆ ಬಿದ್ದಿದ್ಯಾ ಅಷ್ಟೊಂದು?
ಅಲ್ಲಿ ಡೈರೆಕ್ಟ್ ಮುಂದ್ಗಡೆ ಹಿಂಗೆ.
ಹ್ಞೂ ನೋಡ್ರಿ, ಹಿಂಗೆ ಬಿದ್ಯಾ? ತಲೆ ಕೊಟ್ಟಿದೀಯಲ್ಲ ನೋಡಿ, ತಲೆ ಕೊಟ್ಟಿದ್ದಾನೆ. ತಲೆಗೆ ನೈಟ್ ಎಲ್ಲ ತಲೆನೋವು ತಲೆನೋವು ಅಂದ. ಕಾಲು ಎಲ್ಲ ಕೆತ್ಕೊಂಡು ಹೋಗೈತಿ. ನಮ್ಮ ಟೈಮೇ ಸರಿ ಇಲ್ಲ ಅಂತ ಅನ್ಸ್ಬಿಡುತ್ತೆ. ಹಿಂಗೆ ಹೆಂಗೆ ಆಗ್ತಾ ಇದೆ ಅಂದರೆ, ಮನೇಲಿ ಒಬ್ರಾದ್ಮೇಲೆ ಒಬ್ರು. ನಿನ್ನೆ ಅಮ್ಮನೂ ಬೀಳ್ತಾ ಇದ್ರು, ನಿನ್ನೆ ಇವನು ಬಿದ್ದು ಬಂದಿದ್ದಾನೆ, ನನಗೆ ಹುಷಾರಿಲ್ಲ, ಮತ್ತು ನಮ್ಮ ಮನೆಯವ್ರಿಗೂ ಕೂಡ ಹುಷಾರಿಲ್ಲ. ಹ್ಞೂ ಹ್ಞೂ ಮತ್ತೆ
Do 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 do
ಎದ್ರಲ್ಲಿ ಬರ್ತತಿ?
ನಾನು ನಾನು
ಹ್ಞೂ
Jai Hind India.
ಹ್ಞೂ
Butterfly, butterfly, where are You go, you, where are you go?
ಹ್ಞೂ ಹ್ಞೂ ಮತ್ತು dancing dancing
And in the mountain, dancing, dancing, up in the mountain.
ಜೋರಾಗಿ ಹೇಳ.
ಬರಲ್ಲ ಅಷ್ಟೇ. ಜೈ ಹನುಮಾನ್ ಜ್ಞಾನ ಗುರು ಸಾಗರ್ ಜೈ ಕಬೀರ್
ಬ್ರಹ್ಮ ನೀನು ಹೇಳು ಬನ್ನಿ.
Butterfly, butterfly,
ಹಾಂ
Where are you?
where are you going?
ಹಾಂ
Dancing, dance, dancing, dance.
ಹ್ಞೂ
Up in the mountain, up in the mountain.
ಹೇಳಮ್ಮ.
ಬರಲ್ಲ ಅದು.
ಅಯ್ಯ, up in the
ಬರಲ್ಲ ಅದ? ಇದಿಷ್ಟೇ ಕಲ್ತಿರೋದಾ?
ಬರಲ್ಲ.
ಹ್ಞೂ ಇದಿಷ್ಟೇನಾ ಕಲ್ತಿರೋದಾ?
mountain, up in the mountain. Jai Hanuman.
ಫೋನಾಗ ನೋಡೀನಿ, ಅಪ್ ಇನ್ the mountain ಬರಲ್ಲ.
ಅಯ್ಯ ಬರ್ತದೆ.
ಹಾಂ.
ಇಲ್ಲ.
Up in the mountain, up in the mountain.
Up in the mountain.
Jai Hanuman ಜ್ಞಾನ ಗುರು ಸಾಗರ್ ಜೈ ಕಬೀರ್.
ಈಗ ತಿಂಡಿ ಮಾಡಿದ್ದು ಮಾಡಕ್ಕಿಟ್ಟಿದ್ದೀನಿ. ಒಂದು ಕಡೆ ರೈಸ್ ಮಾಡಕ್ಕಿಟ್ಟಿದ್ದೀನಿ, ಇನ್ನೊಂದು ಕಡೆ ಅವ್ರು ಎದ್ದಾಗ ವಿಡಿಯೋ ಮಾಡ್ಬೇಕಂದ್ರೆ ಇದೇ ತೊಂದರೆ, ಏನಾದ್ರು ಸೌಂಡ್ ಮಾಡ್ತಾನೇ ಇರ್ತಾರೆ. ಟೊಮೆಟೊ ಉಪ್ಪಿನಕಾಯಿ ಮಾಡ ಮಾಡ್ತಾಯಿದ್ದೀನಿ. ಮತ್ತು ಈ ಕಡೆ ಸಾಂಬಾರಿಗೆ ಜೋಡಿಸ್ತಾ ಇದ್ದೀನಿ, ಅವರೆಕಾಳು ಸಾಂಬಾರು ಮಾಡೋಕ್ಕೆ. ಅವರೆಕಾಳೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಅವ್ರ ಪಪ್ಪ ಭ್ರಮರಂಗು ಅಜಯ್ಗೂ ಫೇಸ್ ವಾಶ್ ಮಾಡಿಸ್ತಾ ಇದ್ದಾರೆ. ಅಜಯ್ ಇವತ್ತು ಸ್ನಾನ ಮಾಡಲ್ಲ ಅಂತ ಹೇಳ್ತಾ ಇದ್ದಾನೆ. ಕಾಲೆಲ್ಲ ಬಿದ್ದು ನೋವಾಗೈತಲ್ಲ, ಸ್ವಲ್ಪ ಬಿಸಿನೀರು ಬಿದ್ದರೆ ಸ್ವಲ್ಪ ಉರಿತತಿ ಅಂತ ಹೇಳ್ಬಿಟ್ಟು ಅವ್ನು ಬೇಡ ಅಂತಿದ್ದಾನೆ. ಮತ್ತಿವಾಗ ಭ್ರಮರಂಗೊಂದು ಸ್ನಾನ ಮಾಡಿಸ್ಬೇಕು.
ಮಂಗು ಬಾವ, ಮಂಗು ಬಾವ.
ಅಜಯ್ ಏನಮ್ಮ ನಿಂಗೂ ಬೇಡ, ಇಬ್ರಿಗೂ ಬೇಡ. ಬೇಡ, ನೀನು ಸ್ನಾನ ಮಾಡ್ಕೊ, ಅವನಿಗೆ ಕಾಲು ಉರಿತದಂತೆ. ಸರಿ, ಫಸ್ಟ್ ಫೇಸ್ ವಾಶ್ ಮಾಡು. ಒಬ್ರಿಗೆ ಬೇಡಂದ್ರೆ ಒಬ್ರಿಗೆ ಬೇಡ, ಒಬ್ರಿಗೆ ಬೇಕಂದ್ರೆ ಇನ್ನೊಬ್ರಿಗೆ ಬೇಕು, ಆ ಥರ. ಫಸ್ಟಿಗೆಲ್ಲ ಸ್ನಾನ ಮಾಡೋದಕ್ಕೆ ಕಾಂಪಿಟೇಷನ್, ನಾನು ಫಸ್ಟು ನಾನು ಫಸ್ಟ್ ಅಂತ. ಆಮೇಲೆ ಇವಾಗ ನಾನು ಮಾಡಲ್ಲ ನಾನು ಮಾಡಲ್ಲ ಅನ್ನೋ ಕಾಂಪಿಟೇಷನ್. ನೋಡಿ ಎಷ್ಟು ತಲೆ ತಿಂತಾರಂದ್ರೆ, ಇವಾಗ ಆಗಲೇ ಟೈಮ್ ಎಂಟು ಗಂಟೆ, ಇನ್ನೂ ರೆಡಿ ಆಗಿಲ್ಲ. ಅಜಯ್ ಅಂತೂ ಇನ್ನೂ ರೆಡಿ ಆಗಿಲ್ಲ, ಸ್ಕೂಲಿಗೆ ಹೋಗ್ಬೇಕು, ರೆಡಿ ಆಗಿಲ್ಲ. ಬೇ ಅಜ್ಜು ನೋಡಿ, ಹೇಯ್ ಏನ್ ಹಂಗೆ ನೀ ಬೇಡಮ್ಮ, ಕೈಯಾಗ ಹಿಂಗೆ ಎತ್ಕೊಂಡು ಎತ್ಕೊಂಡು ತಿಕ್ಬೇಕದ್ನ, ಹಂಗೆ ಮಾಡಬಾರ್ದು, ಅವನಿಗೆ ತಲೆ ಕೆಟ್ಟತಿ.
ನಾನು
ಮ್ಯಾಮಿಗೆ ಹೇಳ್ತೀನಿ, ರೇಖಾ ಮ್ಯಾಮಿಗೆ. ಮುಂದ್ಗಡೆ ಉಜ್ಜು. ಓಯ್ ಮತ್ತೆ ಹೋಗಲ್ಲ ಎಲ್ಲೋ ಕಲರ್. ಮುಂದ್ಗಡೆ ಉಜ್ಜು, ಮುಂದ್ಗಡೆ ಉಜ್ಜು, ಗಸಗಸ ಉಜ್ಜು. ಭ್ರಮರ ನೀನು ತಿಕ್ಕೋಗಮ್ಮ, ಬ್ರಷ್ ಮಾಡ್ರಿ ಬೇಗ ಬೇಗ. ಮೂವರು ಒಂದೊಂದು ಕಡೆಗೆ ಹೋಗಿ ಬ್ರಷ್ ಮಾಡಕತ್ತಾರ ನೋಡಿ. ಅವಂದು ಹೊರಗಡೆ ಇಬ್ಬರು ಸೇರ್ಕೊಂಡು. ಟಿಫನ್ ಈಗ ಟಿಫನ್ ರೆಡಿ ಆಗೈತಿ. ಉಪ್ಪಿಟ್ಟು ರೈಸು ಎಲ್ಲ ಹಲ್ಡೋಗೈತೆ ನೋಡ್ರಿ. ಅಡುಗೆ ರೂಮ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಭ್ರಮರಂಗು ಅಜಯ್ಗೂ. ಮತ್ತು ಅದ್ರ ಜೊತೆ ಟೊಮೆಟೊ ಉಪ್ಪಿನಕಾಯಿ, ಇವೆರಡು ಜೊತೆಗೆ ಇರಲೇಬೇಕು. ಬೇರೆದಂದರೆ ಇಷ್ಟಪಡಲ್ಲ ಅವರು. ಇದು ಮಾಡಿದೆ ಅಂದರೆ ಇದು ಕೂಡ ಇರಬೇಕು ಅವರಿಗೆ.
ತಗೋ ಇದು ನಿಂದು ತಗೊಂಡು. ಇವಾಗ ಬ್ರಹ್ಮನ ಪ್ಲೇಟಿಗೆ ಹಾಕಬೇಕು. ಅಜಯ್ಗೆ ಹಾಕ್ಕೊಟ್ಟೆ, ಅವನು ತಿಂತಾ ಇರ್ತಾನೆ. ಟೈಮ್ ಆಗಲೇ ಇವತ್ತು ಎಂಟೂವರೆ ಟೈಮ್ ಆಗೋಯ್ತು. ಇದು ಭ್ರಮರಂಗೆ. ಭ್ರಮರ ರೆಡಿ ಆದ್ಯಾ? ರೆಡಿ ಆದ್ಯಾ ಇಲ್ಲ? ಹ್ಞೂ ಸರಿ, ನಿಂದು ತೊಗೊಂಬಂದೆ ನೋಡು. ಓ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟು ತಾ ತಿನ್ರಿ, ಕೂತ್ಕೊಂಡು ತಿಂಡಿ ತಿನ್ರಿ ಇಬ್ರು. ಸುಮ್ಮನೆ ಕೂತ್ಕೊಂಡಿರಲ್ಲ ಹಂಗೆ. ತಿನ್ ಯಾಕೆ ತಿನ್ನಲ್ಲ? ಟೈಮ್ ಆಗಿಲ್ಲ?
ನಾನು
ಹ್ಞೂ ರೆಡಿಯಾಗಿದ್ರೆ ತಿನ್ನಬೇಕು. ಲಂಚ್ ಪ್ಯಾಕ್ ಆಗೈತಿ, ಕರ್ಕೊಂಡು ಹೋಗ್ತಿ ಈಗ? ಹ್ಞೂ
ಆಯ್ತು
ಬ್ರಹ್ಮ ಕರ್ಕೊಂಡು ಹೋಗ್ತೀವಿ ಜೊತೆಗೆ?
ಆಯ್ತು, ತಿಂತಾರೆ ಬಿಡಲ್ಲ.
ಅಜ್ಜು ಬ್ಯಾಗಲ್ಲಿ ಇಟ್ಕೊಂಡಿದೀಯಾ?
ಚೆಕ್ ಮಾಡ್ತೀನಿ.
ಬಾ ಚೆಕ್ ಮಾಡು. ಬ್ಯಾಗ್ ತಗೋ. ಬ್ಯಾಗ್ ಎಲ್ಲಿದೆ?
ನಮ್ಗೆ ಇಲ್ಲೇ ಚೆಕ್ ಮಾಡ್ಬೇಕು ಮೊದಲು. ಯಾವಾಗಲೂ ಯಾವಾಗಲೂ
ಬ್ಯಾಗ್ ಇರೋದು ಇಲ್ಲಿ, ಚೆಕ್ ಮಾಡೋದು ಅಲ್ಲಿ.
ಎಲ್ಲ ಬುಕ್ಸ್ ಐತಿ.
ಅದು ಕೆಳಗಡೆ ಬಿಡು ಬಟ್ಟೆನ.
ಖರ್ಚು ಇಟ್ಕೊಂಡು ಖರ್ಚು ಖರ್ಚು ಇಟ್ಕೊಂಡು ಖರ್ಚು ಅದೆಲ್ಲ ಬೇರೆ ಬೇರೆ ಬಡ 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 ಬಡ
ಕರೆಕ್ಟ್ ಇದನ್ನ ಈಗ ಇಲ್ಲಿ ಇಕ್ಕಿದ್ದೀನಿ. ಶಾರ್ಪ್ನರು
ಎಲ್ಲ ಐತಿ.
ಎಲ್ಲ ಇಟ್ಕೊಂಡಿಯಾ? ಎರೇಸರ್ ಐತಾ? ಸ್ಕೇಲು?
ಎಲ್ಲ
ಹಾಂ ಸ್ಕೇಲ್ ಇತ್ತಲ್ಲ, ನಿನ್ನೆ ಕೊಟ್ಟಿತ್ತಲ್ಲ.
ಕಳ್ದಾಗೈತಾ?
ಹಾಂ
ಕಳ್ದಾಗೈತೆ.
ಅಲ್ಲಿ ನಿನ್ನೆ ಈ ಸಾನ್ವಿ ಕೊಟ್ಟಿದ್ನಲ್ಲ, ಸಾನ್ವಿ ತೆಗೆದು ಕೊಟ್ಟಿದ್ಲಲ್ಲ.
ಕಳ್ದಾಯ್ತಾ?
ಏನದು ಮೆಣಸಿನ್ಕಾಯಿ ತಟ್ಟೆ ಇಡ್ಲಿ ತಂದಿದ್ದಾರೆ. ಎಷ್ಟು ಇಡ್ಲಿ ಇದು? ಹದಿನೈದು ರೂಪಾಯಿ. ಹದಿನೈದು ರೂಪಾಯಿಗೆ ಒಂದು ಇಡ್ಲಿ, ತಟ್ಟೆ ಇಡ್ಲಿ ಜೊತೆಗೆ ಚಟ್ನಿ ಕೊಟ್ಟಿದ್ದಾರೆ. ಮತ್ತಿದು ಸಾಂಬಾರು, ಹಾಗೆ ಮಿರ್ಚಿ ತಂದ್ಕೊಂಡಾರೆ.
ಸಾಂಬಾರ್, ಮಿರ್ಚಿ
ಮಿರ್ಚಿ ಅಣ್ಣನ ಬಿಟ್ಟು ಬಂದು ತೊಗೊಂಬಂದ ಅಲ್ಲ,
ಅವ್ನು ನೋಡ್ತಾನಪ್ಪ.
ಅವನಿಗೆ ಇಷ್ಟ ಅಲ್ಲ ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿ.
ಏ ಆರು ಗಂಟೆ ಆರೂವರೆಗೆ ಸಿಗ್ತಂತೇಳಿ ಬೇಕಾದ್ರೆ ಅಲ್ಲಿ ಹೋಗಿ ತರ್ಬೋದು ನೋಡು.
ಹೌದಾ? ಹಾಂ
ಹೊಟ್ಟಿಗೆ ಜಾಸ್ತಿ ಏನಾರು ಆಯ್ತಂದ್ರೆ ಕೇಳಿದ್ನೇನಲ್ಲ ಅವ್ರನ್ನ, ಸಿಗ್ತತೆ ಆರು ಗಂಟೆ ಆರೂವರೆ ಅಷ್ಟೊತ್ತಿಗೆ ಅಂದ್ರೆ.
ಹಾಂ ಹ್ಞೂ ಅದೇ ಚೆನ್ನಾಗೈತೆ ನೋಡಲ್ಲಿ, ಎಷ್ಟು ಸಾಫ್ಟ್ ಐತಿ,
ಏ
ಸಾಫ್ಟಾ
ಮಸ್ತ್ ಐತಿ.
ಅಲ್ಲ ತಡಿ ಇಲ್ಲಿ ಫ್ರೆಂಡ್ಸ್, ಫಸ್ಟ್
ತಳಿ ಚಿನ್ನಮ್ಮ.
ತಿನ್ನೋದು ಒಂದು
ಬಿಸಿಲ.
ಹಾಂ ಬಿಚ್ಚ್ರಿ, ಇದ್ರಲ್ಲಿ ಹಾಕು
ಸರಿ ಬ್ರಹ್ಮ
ಸಾಫ್ಟ್
ತಳಿ.
ಸಾಕು ಬಿಡು.
ಮತ್ತು ನೋಡು
ಹ್ಞೂ ಹೊಟ್ಟೆಗೆ ಸಂಕಟ ಇಡಕತ್ತಿತ್ತು, ರಾತ್ರಿ ಉಂಡಿಲ್ಲ.
ನಾನು ಹೇಳ ಹೋಗ್ಲಿಲ್ಲ, ಹೇಳದೇನ ನೋಡೋಣ ಅಂತಂದು ಹೋದೆ.
ಅಮ್ಮ, ಕೇಕ್ ಥರ ಐತಮ್ಮ ಇದು.
ಇಲ್ಲಿ ಎದುರಿಗೆ ಐತಲೇ ಕಾಮನ್ ಎದುರಿಗೆ ಇರೋದ.
ಹ್ಞೂ ಹೌದು, ಈಗ ಇದು ದ್ವಾರ ದ್ವಾರ ಬಾಗ್ಲು ಎದುರಿಗೆ ಐತಿ.
ಹಾಂ ಎದುರಿಗೆ ಲೆಫ್ಟಿಗೆ ಐತಲ್ಲ ಗಾಡಿ ಹಿಡ್ಕೊಂಡು
ಲೆಫ್ಟಿಗೆ
ಹಾಂ
ನಾನು ಹೋಗೋಣ ಅಂತಂದು ಹೋದೆ.
ನಾವು ಟರ್ನ್ ಮಾಡ್ಕೊಂಡು
ಆ ಕಡೆ ಬರ್ತೀವಲ್ಲ ಅಲ್ಲಿ
ಹ್ಞೂ
ಎಲ್ಲ ಬಿತ್ತಲ್ಲ.
ಚೆನ್ನಾಗಿರ್ತೈತಿ ಚಟ್ನಿ ಸಾಂಬಾರೆಲ್ಲ ಅವ್ರ ಹತ್ರ.
ನಾನು ಮಿರ್ಚಿಗಾಗೇನೆ ಹೋಗಿದ್ದೆ.
ಮಿರ್ಚಿ ಮಸ್ತ್ ಐತಿ.
ನಾನು ಮಿರ್ಚಿಗಾಗೆ ಹೋಗಿದ್ದೆ.
ಅಂದರೆ ಇದರಲ್ಲಿ ದೇವಣ್ಣ ಹೋಟ್ಲಾಗ ಮಸ್ತ್ ಇರ್ತೈತಿ ಅಲ್ಲ?
ಸಾಫ್ಟ್ ಇತ್ತಮ್ಮ, ಪಿಜ್ಜಾ ತರ ಇತ್ತಿದು ಅಮ್ಮ, ಇದು ಪಿಜ್ಜಾ ತರ ಇತ್ತು ಮತ್ತೆ
ಪಿಜ್ಜಾ ಥರ ಆಯ್ತಾ?
ಖಾರ ತರಕಂದ್ರೆ ಆಗಲ್ಲ ನನಗೆ.
ಹ್ಞೂ ಅಂದರೆ ಮಧ್ಯಾಹ್ನ ಬರ್ತೀಯಲ್ಲ, ಯಾರು ಫ್ರೀ ಏನಾದ್ರು ಇದ್ದು ಯಾರೂ ಇಲ್ಲಾಂದ್ರೆ ತೊಗೊಂಬರ್ಬೋದು ಅಲ್ಲ? ಬಿಡು.
ಬ್ರಹ್ಮ
ನೀನಮ್ಮ ನೀ ತಿನ್ನು, ನೀ ತಿನ್ನು, ನಾನು ತಿನ್ನು ತಿಂತೀನಿ, ಇರಲಿ ತಿನ್ನು
ತಿನ್ನಮ್ಮ ಅಂತ.
ಅಲ್ಲ ಮೇ ಏ ಬ್ರಹ್ಮ, ನೀನೊಂದು ಎರಡು ಗುಕ್ಕು, ಅಮ್ಮೊಂದು ಎರಡು ಗುಕ್ಕು ತಿನ್ರಿ.
ತಿನ್ನಮ್ಮ, ನೀ ತಿನ್ನಮ್ಮ. ಹ್ಞೂ ಹ್ಞೂ ಬಾ ತಿನ್ ಬಾ.
ಬ್ರೆಡ್ ಕೊಡ ನನಗೆ.
ಹ್ಞೂ ತಗೋ,
ಹಾಂ
ನೀ ತಿನ್ನು, ನೀ ತಿನ್ನು, ನಾನು ತಿಂದೆ, ನೀ ತಿನ್ನು.
ಹಾಗೆ ನೀ ಬೇಡ ಅಲ್ಲೇ ತಗಲಿ ಫುಲ್ಲು ಸ್ಮೂತ್.
ತೊಗೊಳಕ್ಕೂ ಬರ್ತಿಲ್ಲ, ಅಷ್ಟು ಸಾಫ್ಟ್ ಇದೆ ಇಡ್ಲಿ ಅದು.
ನನಗೆ ಬ್ಯಾಡ, ನಾನು ಸಾಂಬಾರು ಎತ್ಕೊಂಡ್ರೆ ನಾನು ತಿನ್ನಲ್ಲ ಅಲ್ಲ.
ಹ್ಞೂ ನೋಡಿ ಹಿಂಗಂದ್ರೆ ಹಿಂಗೆ ಮುರಿದೋಗುತ್ತೆ.
ಮುಗಿಸಿಬಾರ್ದು.
ಏ ಹಂಗೆ ಮಾಡಬಾರ್ದು, ಸುಮ್ಮನೆ ತಿನ್ನಬೇಕು.
ಮುರಿದೋಗತ್ತಲ್ಲಮ್ಮ. ಎಷ್ಟು ಸಾಫ್ಟ್ ಇತ್ತಲ್ಲಮ್ಮ.
ಹ್ಞೂ ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಅಡುಗೆ ರೂಮ್ನ ಇಲ್ಲೇ ಶಿಫ್ಟ್ ಮಾಡಿದ್ದೀನಿ. ಸುಮ್ಮನೆ ಇರಬೇಕು.
ಅಡುಗೆ
ಅಡುಗೆ ರೂಮ್ನ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀನಿ. ಇವಾಗ ಸ್ನ್ಯಾಕ್ಸ್ ಮಾಡಬೇಕು.
ನಾನು ಹಾಯ್
ಅವಲಕ್ಕಿ ಅವಲಕ್ಕಿ ತೊಗೊಂಡಿದ್ದೀನಿ. ಒಣ ಅವಲಕ್ಕಿ ಬರುತ್ತಲ್ಲ, ಅದನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಣಗಿಸಿಟ್ಟಿದ್ದೀನಿ.
ನಾನು ಶೇಂಗಾ
ಇವಾಗ ಇದನ್ನು ಮಿಕ್ಸ್ಚರ್ ಥರ ಅಂದರೆ ಸ್ನ್ಯಾಕ್ಸ್ ಥರ ಮಾಡ್ತಾಯಿದ್ದೀನಿ. ಬನ್ನಿ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ ಆಯಿತಾ.
ಕಂಟಿ
ಏನಿಲ್ಲ, ಜಸ್ಟ್ ಫರ್ ಫಸ್ಟ್ ಏನಂದರೆ ಇದಕ್ಕೆ ಶೇಂಗಾ ಕಾಳು ಅವೆಲ್ಲ ಕರೆದು ಹಾಕ್ಕೋಬೇಕು. ಹತ್ರದಿಂದ ವಿಡಿಯೋ ಮಾಡೋಂದರೆ ಮನೇಲಿ ಯಾರೂ ಇಲ್ಲ, ಮತ್ತು ಕರೆಂಟ್ ಬೇರೆ ಇಲ್ಲ, ಹಾಗಾಗಿ ಈ ಕಡೆ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ.
ಇದು ಅರಿಶಿನ ಪುಡಿ,
ಹ್ಞೂನಮ್ಮ, ಅದರಲ್ಲಿ ನನ್ನ ಮಗಳದ್ದು ಒಂದು ಸ್ವಲ್ಪ ಏನೋ
ಆಮೇಲೆ ಖಾರ ಪುಡಿ, ಆಮೇಲೆ ಎಣ್ಣೆ
ನೋಡಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಳೆ. ಎಣ್ಣೆ ಖಾರದ ಪುಡಿ ಅಂತಂದೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ. ಇವಾಗ ಇದನ್ನೆಲ್ಲ ಮಾಡಬೇಕು. ಮತ್ತೆ ನನ್ನ ಕ್ಲಾಸಿಗೆಲ್ಲ ಹೋಗಬೇಕು. ಇನ್ನೂ ಇದೆಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಒಣ ಸಾರಿ ಬೆಳ್ಳುಳ್ಳಿ, ಒಣಮೆಣ್ಸಿಕಾಯಿ ಮತ್ತು ಕರಿಬೇವು.
ಒಣ ಕರಿಬೇವು.
ಬೆಳ್ಳುಳ್ಳಿ ಬಿಡಿಸಿ ಇವಾಗ ಹಾಗೆ ತರಿ ತರಿಯಾಗಿ ಜಜ್ಕೊಂಡು ಮಾಡಬೇಕು.
ನಾನು ಬೆಳ್ಳುಳ್ಳಿ ಬಿಡಿಸ್ತೀನಿ ಮನೆ. ಹಾಂ, ಬೆಳ್ಳುಳ್ಳಿ ಬಿಡಿಸ್ತೀನಿ ಕೊಡು.
ಬನ್ನಿ. ಹಾಂ ಹಾಂ ಸರಿ, ಈ ಕಡೆ ಕುತ್ಕೊಂಡು ಬಿಡಿಸ್ಬಾ.
ನಾನು ಬೆಳ್ಳುಳ್ಳಿ ಬಿಡಿಸ್ತೀನಿ. ಹಾಂ, ಅದು ಫುಲ್ ಸಣ್ಣದಲ್ಲ.
ಹ್ಞೂ ಸರಿ ಬಿಡು. ಈಗ ಅವಲಕ್ಕಿ ಮಿಕ್ಸ್ಚರ್ ಮಾಡ್ತಾಯಿದ್ದೀನಿ. ಗ್ಯಾಸ್ನೆಲ್ಲ ಈ ಕಡೆ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಹೇಳಿದ್ನಲ್ವ ಕರೆಂಟ್ ಬೇರೆ ಇಲ್ಲ, ಹಾಗಾಗಿ ಅಡುಗೆ ರೂಮ್ನ ಹಾಲಿಗೆ ಶಿಫ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಏನಾದರೂ ಒಂದು ಮಾಡಲೇಬೇಕಲ್ವ ಇವಾಗ, ಅದನ್ನೇ ಕರೆಂಟ್ನ ಕಾಯ್ಕೊತ ಕೂತ್ಕೊಳೋಕ್ಕಾಗಲ್ಲ. ಸಂಜೆ ಬರುತ್ತೆ ಕರೆಂಟ್, ಇವತ್ತು ಶನಿವಾರ ಅಲ್ಲ, ಶನಿವಾರ ಬೆಳಗ್ಗೆ ನಾ ತೆಗೆದ ಕರೆಂಟ್ ಅಂದರೆ ನಮಗೆ ಕೊಡೋದೇ ಸಂಜೆ ಆರು ಗಂಟೆ ಏಳು ಗಂಟೆ ಕರೆಂಟ್ ಬರುತ್ತೆ. ಅಲ್ಲಿವರೆಗೂ ಮತ್ತೆ ಮಕ್ಳಿಗೆ ಏನಾದ್ರು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡಿಟ್ಟರೆ ಅವ್ರು ಏನಾದ್ರು ತಿನ್ಕೋತಾರಲ್ವ, ಮತ್ತು ಸುಮ್ಮನೆ ಅಂಗಡೀಲಿ ಹೋಗಿ ತಂದು ಕೊಡೋದಕ್ಕಿಂತ ಈ ಥರ ಮಾಡಿಟ್ಟರೆ ಮನೆಯಲ್ಲೇ ತಿಂತಾರೆ, ಮತ್ತು ಚೆನ್ನಾಗಿ ಕೂಡ ಇರುತ್ತೆ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಮ್ಗೆ ಎಷ್ಟೇ ಹುಷಾರಿಲ್ಲ ಅಂದ್ರೂ, ಎಷ್ಟೇ ಸುಸ್ತಾಗಿದ್ರೂ ಕೂಡ ಫಸ್ಟ್ ನಾವು ತಾಯಂದಿರು ಮಾಡೋ ಕೆಲಸ ಏನಂದರೆ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತೀವಿ, ಮನೆ ಬಗ್ಗೆ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತೀವಿ. ಅವರಿಗೋಸ್ಕರ ನಮ್ಗೆ ಹುಷಾರಿಲ್ಲ ಅಂದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಎದ್ದು ಕೆಲಸ ಮಾಡ್ತೀವಿ. ಅದೇ ರೀತಿ ನಮ್ಮ ಅಪ್ಪ ಅಮ್ಮನೂ ಕೂಡ ಹಾಗೆ ಮಾಡ್ತಾರಲ್ವ. ನನಗೆ ಅದು ಅವಾಗೆಲ್ಲ ನನಗೆ ಅಮ್ಮ ಹುಷಾರಿಲ್ಲ ಅಂದರೂ ಕೂಡ ಎದ್ದು ಎಲ್ಲ ಕೆಲಸ ಮಾಡ್ತಾರೆ. ಇವಾಗಲೂ ಅಷ್ಟೇ, ನನಗೆ ಒಂಚೂರು ಏನಾದರೂ ಆಯಿತು ಅಂದರೆ ಪಾಪ ಅವರು ತುಂಬ ಇದು ಮಾಡ್ತಾರೆ. ಯಾಕಂದರೆ ನಾನು ಸಿಂಗಲ್ ಮಗು ಆಗಿರೋದ್ರಿಂದ ಅವ್ರಿಗೆ ಈಗಲೂ ಕೂಡ ಮಗು ಥರನೇ ನಾನು ನೋಡ್ಕೊಳೋದು. ಸಿಂಗಲ್ ಮಗಳಾಗಿರೋದ್ರಿಂದ ನಾನು ಏನೇ ಆದರೂ ಕೂಡ ಅವರೇ ಜಾಸ್ತಿ ಕೇರ್ ತಗೊಂಡು ಎಲ್ಲ ನೋಡೋದು. ನಮ್ಮ ಮನೆಯವರು ಕೇರ್ ತಗೋತಾರೆ, ಇಲ್ಲ ಅಂತ ಹೇಳಲ್ಲ. ಆದರೂ ತಾಯಿಗಿಂತ ಜಾಸ್ತಿ ಯಾರೂ ಕೂಡ ಕೇರನ್ನು ತೊಗೊಳೋದಿಲ್ವಲ್ಲ. ಸೊ ಅದು ಇವಾಗ ನನಗೂ ಅದು ಎಕ್ಸ್ಪೀರಿಯೆನ್ಸ್ ಆಗ್ತಾ ಇರೋದು. ನನ್ನ ಮಕ್ಕಳು ತಿನ್ನಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು ನನಗೆ ನಿಜವಾಗ್ಲೂ ತುಂಬ ಹುಷಾರಿಲ್ಲ ಹೇಳಬೇಕಂದ್ರೆ. ತುಂಬ ಅಂದರೆ ತುಂಬ, ಅದನ್ನೆಲ್ಲ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ. ಆದ್ರೂ ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೋಸ್ಕರ ಸ್ನ್ಯಾಕ್ಸು ಕೂಡ ಮಾಡ್ತಾಯಿದ್ದೀನಿ. ಇದೇನು ದೊಡ್ಡ ವಿಷಯನಾ ಅಶ್ವಿನಿ ಅನ್ನೋದಾದರೆ ದೊಡ್ಡ ವಿಷಯ ಅಲ್ಲ. ಆದರೂ ಕೂಡ ನನಗೆ ನನ್ನ ಮಕ್ಕಳು ಯಾವಾಗಲೂ ಕೂಡ ಚೆನ್ನಾಗಿರ್ಬೇಕು, ಅವ್ರು ಹ್ಯಾಪಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಹಾಗಾಗಿ ಎದ್ಬಿಟ್ಟು ಅವ್ರಿಗೋಸ್ಕರ ಇದನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಏನಂದರೆ ಶೇಂಗಾ ಮತ್ತು ಕಡ್ಲಿನ ಎಣ್ಣೆಲಿ ಹಾಕಿ ಫ್ರೈ ಮಾಡಿ ತಕ್ಕೊಂಬಿಡಬೇಕು. ಅದಾದಮೇಲೆ ಅವಲಕ್ಕಿ ಒಣಗಿಸಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು, ಗಟ್ಟಿ ಅವಲಕ್ಕಿ ಇರುತ್ತಲ್ವ, ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಒಣಗಿಸಿ ತೆಗ್ದಿಟ್ಕೊಂಡ್ರೆ ಅದು ಇನ್ನೂ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ನಾವು ಎಣ್ಣೆಲಿ ಹಾಕಿ ಫ್ರೈ ಮಾಡಿದಾಗ ಇನ್ನೂ ಗರಿಗರಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು. ಹಾಗಾಗಿ ನಾನು ಸ್ವಲ್ಪ ಒಣಗಿಸಿ ಕೂಡ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಎಣ್ಣೆಲಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ, ಅದು ನಾವು ಅವಲಕ್ಕಿ ಹಾಕಿದ ತಕ್ಷಣ ಬುರು ಬುರು ಅಂತ ಹೇಳ್ಬಿಟ್ಟು ಉಬ್ಬಿ ಮೇಲ್ಗಡೆ ಬರ್ತಾಯಿದೆ. ಅದು ನೋಡೋಕ್ಕೆ ಚೆನ್ನಾಗೆ, ಹಾಗೇ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆಲಿ ಹಾಕಿ ಕರೆದಿರ್ತೀವಲ್ಲ, ಹಾಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಆದರೂ ಒಂದು ಸ್ವಲ್ಪ ಉಪ್ಪು ಖಾರ ನಮಗೆ ಟೇಸ್ಟು ಇನ್ನೂ ಕೂಡ ಚೆನ್ನಾಗಾಗಬೇಕಂದ್ರೆ ಒಂದು ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಲ್ವ, ಅದಕ್ಕೆ ಖಾರದ ಪುಡಿ, ಅರಿಶಿನ, ಉಪ್ಪು, ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಕೊಂಡು ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಫೈನಲಾಗಿ ಹೇಗಿತ್ತು ಅಂತಲೂ ಕೂಡ ನಿಮ್ಗೆ ತೋರಿಸ್ತೀನಿ. ತುಂಬ ಈಸಿ. ಮನೇಲಿ ಅವಲಕ್ಕಿ ಇರುತ್ತೆ, ಮತ್ತು ಮನೇಲಂದರೆ ಆಲ್ಮೋಸ್ಟ್ ತುಂಬ ಜನಕ್ಕೆ ಅವಲಕ್ಕಿ ಅಂದರೆ ಇಷ್ಟ ಆಗಲ್ಲ, ಅಂಥವ್ರಿಗೆ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ದೇವ್ರ ನೈವೇದ್ಯಕ್ಕೂ ಕೂಡ ನಾನು ಅವಲಕ್ಕಿ ರೆಸಿಪಿ ಮಾಡ್ತೀನಿ. ಅದು ಹೇಗೆ ಮಾಡ್ತೀನಿ ಅಂತ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ಅದು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ದೇವ್ರ ನೈವೇದ್ಯಕ್ಕೂ ಕೂಡ ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಮಾಡೋದಂತ ನಾನು ನೆಕ್ಸ್ಟ್ ಬರೋವಂಥ ವೀಡಿಯೋಸಲ್ಲಿ ನಾನು ತೋರಿಸ್ತೀನಿ. ಅವಲಕ್ಕಿ ತುಂಬ ಚೆನ್ನಾಗೆ, ಮತ್ತು ಹೊಟ್ಟೆ ನೋವು ಬರ್ತಾ ಇರುತ್ತೆ ನೋಡಿ, ತುಂಬ ಹೊಟ್ಟೆ ನೋವು, ತುಂಬ ಲೂಸ್ ಮೋಷನ್ ಎಲ್ಲ ಆಗ್ತಿರುತ್ತಲ್ಲ, ಆವಾಗ ಗಟ್ಟಿ ಅವಲಕ್ಕಿಗೆ ಮೊಸರನ್ನ ಹಾಕಿ ಒಂದು ಅರ್ಧ ಗಂಟೆ ನೆನೆ ಬಿಡಬೇಕು. ನೆನೆ ಬಿಟ್ಟು ಅದಾದಮೇಲೆ ನಾವು ಅದನ್ನು ತಿನ್ನೋದ್ರಿಂದ ಬೇಗನೆ ನಮ್ಗೆ ಲೂಸ್ ಮೋಷನ್ನು ಹಾಗೆ ಹೊಟ್ಟೆ ನೋವು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅವಲಕ್ಕಿ ಅನ್ನೋದು. ತುಂಬ ನೆಗ್ಲೆಕ್ಟ್ ಮಾಡ್ತಿರ್ತೀವಿ, ನಮಗೆ ಚೆನ್ನಾಗಿ ಅನಿಸಲ್ಲ, ತಿನ್ನೋಕೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು. ಆದರೆ ಇದರಲ್ಲೇ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ರೆಸಿಪೀಸ್ನ ಮಾಡಿ ತಿನ್ಬೋದು, ಮಕ್ಳಿಗೂ ಕೂಡ ತಿನ್ನಿಸ್ಬೋದು ಅಲ್ವಾ. ಅವಲಕ್ಕಿ ಕೂಡ ತುಂಬ ಒಳ್ಳೆಯದು. ಮಂಡಕ್ಕಿ ಅಷ್ಟೇ, ನಮಗೆ ತುಂಬ ಉಷ್ಣ ಆಗಿದೆ ಅಂದಾಗ ಬರೇ ಮಂಡಕ್ಕಿನೇ ನಾವು ಹಾಗೆ ತಿನ್ನೋದ್ರಿಂದನೂ ಕೂಡ ನಮ್ಮ ದೇಹದಲ್ಲಾಗಿರುವಂಥ ಉಷ್ಣಾಂಶನೂ ಕೂಡ ಕಡಿಮೆ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬ ಉಷ್ಣ ಆಗಿದೆ, ತುಂಬ ಹೊಟ್ಟೆ ನೋವು, ಹೀಟ್ ಆಗುತ್ತೆ ಅಂತಂದರೆ ಬರೇ ಮಂಡಕ್ಕಿನೇ ಜಸ್ಟ್ ನೀವು ಹಾಗೆ ತಿಂತಾ ಇದ್ದರೆ ತುಂಬ ಬೇಗನೆ ನಿಮಗೆ ಹೀಟ್ ಅನ್ನೋದು ಕಡಿಮೆ ಆಗುತ್ತೆ. ಕೆಲವೊಂದಷ್ಟು ಜನಕ್ಕೆ ಏನಾಗುತ್ತೆ ಅಂದರೆ ಏನೇ ಮಾಡಿದ್ರೂ ಕೂಡ ಹೀಟ್ ಕಡಿಮೆ ಆಗಲ್ಲ, ತುಂಬ ಉಷ್ಣ ಇರ್ತಾರೆ. ಅಂಥವ್ರಿಗೆ ಅದನ್ನು ಒಂದು ಟ್ರೈ ಮಾಡಿ ನೋಡಿ. ಬರೇ ಮಂಡಕ್ಕಿ ತಿಂದರೆ ಸಾಕು, ನಿಮಗೆ ಉಷ್ಣಾಂಶ ಕಡಿಮೆ ಆಗುತ್ತೆ.
ಸುಮ್ಮನೆ ಇರ್ಬೇಕು. ಬಿಸಿ ಬಿಸಿಯಾದ ಅವಲಕ್ಕಿ ಮಿಕ್ಸ್ಚರ್ ರೆಡಿ. ತುಂಬ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ಏನು ಮಾಡಿದ್ದೀನಿ ಅಂದರೆ ಕಡ್ಲಿನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇರುತ್ತಲ್ವ ಕರ್ದಿರೋದು, ಹಾಗಾಗಿ ಮತ್ತು ಎಣ್ಣೆ ಅಂಶನೂ ಕೂಡ ಕಡಿಮೆ ಆಕತಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತಿನ್ನು. ಬಾಕ್ಸಲ್ಲಿ ಹಾಕಿ ತೆಗ್ದಿಕ್ತೀನಿ.
ಯಾಕ?
ಅಜ್ಜು ಬಂದರೆ ತಿನ್ನೋಕ್ಕೆ ಸಂಜೆ.
ಹಾ, ಯಾವಾಗ ಬೇಕಾದ್ರೆ ಅವಾಗ ತಿನ್ಬೋದಾ?
ಹಾಂ, ಕೂತ್ಕೋ, ಈ ಕಡೆ ಕೂತ್ಕೋ ಬಾ.
ಬಾಳ ಮಾಡಿಕ್ಕಿಯಾ?
ಹ್ಞೂ, ಈ ಕಡೆ ಬಾ.
ಯಾಕಮ್ಮ ಸ್ವಲ್ಪ ಮಾಡಿಬಿಟ್ಟು ಬಾಳ ಮಾಡಿಕ್ಕಿ?
ಯಾಕೆ ಜಾಸ್ತಿ ಮಾಡಬಾರ್ದಾ?
ಹ್ಮ್ ಹ್ಮ್
ಯಾಕೆ ವೇಸ್ಟ್ ಆಕತ್ತ? ಅಯ್ಯೋ ಜುಗ್ಗಿ, ತಿನ್ನವ. ಹೆಂಗಿದೆ? ಚೆನ್ನಾಗೈತಾ? ಮಕ್ಳಿಗೆ ಈ ಥರ ಮಾಡಿಕೊಟ್ಬಿಟ್ರೆ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂತಿರ್ತಾರೆ ಅಲ್ಲ ಬ್ರಹ್ಮ? ಟೇಸ್ಟ್ ಚೆನ್ನಾಗೈತಲ್ಲ? ಸರಿ ಆಯಿತು, ತಿನ್ನು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್ ಮಾಡು, ಬಾಯ್ ಹೇಳು, ಬಾಯ್ ಅಂತ. <laughs> ಸರಿ, ಬಾಯ್.
ಅಮ್ಮ.